ಕೈಗೆ ಬೆತ್ತ ಸಿಕ್ಕಿದ್ರೆ ಎರಡು ಕೊಡ್ತಾರೆ.
ಸೊ ಡ್ರೈವಿಂಗ್ ಕ್ಲಾಸ್ ಇವತ್ತಿಂದ ಸ್ಟಾರ್ಟ್ ಆಗಿದೆ ನಂದು. ಅಜ್ಜರ ಎಂಚ ಆತಂಡ? ಹತ್ತರಲ್ಲಿ ಎಷ್ಟು? ಆ! ನೋಡಿ, ಅಪ್ಪ ನಮ್ಮ ಜೊತೆ ಮಾತಾಡೋದಿಲ್ಲ, ಅಳಿಯನ್ ಜೊತೆ ಮಾತಾಡ್ತಾರೆ. Hi, hello, welcome back to Reshma Sunny YouTube channel. ಎಲ್ಲರೂ ಹೇಗಿದ್ದೀರಾ? ಮಾತಾಡ್ಲಂಚೌಲಾರು. ಸೊ ಸನ್ನಿ ದುಬೈಗೆ ಹೋಗಿದ್ದಾರೆ, ಸೇಫಾಗಿ ರೀಚ್ ಆಗಿದ್ದಾರೆ. ಹಾಗೆ ನಾನು ಅಮ್ಮನ ಮನೆಗೆ ಬಂದಿದ್ದೇನೆ. ಸೊ ಇವತ್ತು ನಾನು ಮಾರ್ನಿಂಗ್ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಫಸ್ಟ್ ನಾನು ಮಾರ್ನಿಂಗ್ ಎದ್ದು ಡ್ರೈವಿಂಗ್ ಕ್ಲಾಸಿಗೆಲ್ಲ ಹೋಗಿ ಬಂದೆ. ಸೊ ಡ್ರೈವಿಂಗ್ ಕ್ಲಾಸ್ ಇವತ್ತಿಂದ ಸ್ಟಾರ್ಟ್ ಆಗಿದೆ ನಂದು. ಹಾಗೆ ಇವಾಗ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ಹಾಗೆ ಏನಾದರೂ ಲಂಚಿಗೆ ಪ್ರಿಪೇರ್ ಮಾಡಬೇಕಲ್ಲ, ಸೊ ಲಂಚ್ಗೆ ಪ್ರಿಪೇರ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೇವೆ. ಹಾಗೆ ದುಬೈಯಿಂದ ಬರುವಾಗ ಸಾಸೇಜ್ ತಂದಿದ್ವಿ. ಸೊ ಸಾಸೇಜ್ ಪಲಾವ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೇವೆ. ಹಾಗೆ ಅಕ್ಕ ಕೂಡ ಬಂದಿದ್ದಾಳೆ ಅವಳ ಹಸ್ಬೆಂಡ್ ಮನೆಯಿಂದ. ಸೊ ಹಾಗೆ ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇವತ್ತು ಮಳೆ ಕಮ್ಮಿ ಇದೆ, ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಖುಷಿ ಆಗ್ತಾ ಉಂಟು. ಸ್ವಲ್ಪ ಹೊರಗಡೆ ಸುತ್ತಬೋದಲ್ಲ ಹಾಗೆ. ಸೊ ಇದು ನಮ್ಮದು ಶಾಪ್. ಹೇಗಿದೆ? ಚೆನ್ನಾಗಿದೆ ಅಲ್ಲ? ಸೊ ಅಕ್ಕ ಕೂಡ ಇದ್ದಾಳೆ. ಹಾಯ್.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ?
ನಾವೆಲ್ಲ ಚೆನ್ನಾಗಿದ್ದೇವೆ, ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೇವೆ.
ಸೊ ಇವತ್ತು ಏನು ಮಾಡುವ ಲಂಚ್?
ಇವತ್ತು ರೇಷ್ಮಾ ಸಾಸೇಜ್ ಪಲಾವ್ ಮಾಡ್ತಾಳೆ ಅಂತ ಹೇಳ್ತಿದ್ದಾಳೆ, ನೋಡುವ ಹೇಗೆ ಮಾಡ್ತಾಳೆ ಅಂತ.
ನಾನು ಮಾತ್ರ ಅಲ್ಲ, ಅಕ್ಕ ಕೂಡ ಹೆಲ್ಪ್ ಮಾಡ್ತಾಳೆ. ನಂಗೆ ಗೊತ್ತಿಲ್ಲ ಯಾವ ರೀತಿ ಮಾಡುದಂತೇಳಿ, ಬಟ್ ಟ್ರೈ ಮಾಡ್ತೇವೆ. ನೀವು ಕೂಡ ನೋಡಿ, ಓಕೆನಾ? ಬನ್ನಿ, ಸ್ಟಾರ್ಟ್ ಮಾಡುವ. ಸೊ ಸಾಸೇಜ್ ಪಲಾವ್ ಮಾಡಲಿಕ್ಕೆ ಅಕ್ಕ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದಾಳೆ ನೋಡಿ. ಇದು ಸಾಸೇಜ್. ಎಂತ ಸಾಸೇಜ್ ಅಕ್ಕ ಇದು?
ಇದು ಮಸಾಲ ಸಾಸೇಜ್.
ಹಾಂ, ಮಸಾಲ ಸಾಸೇಜ್. ಹಾಗೆ ಟೊಮೆಟೊ ಕಟ್ ಮಾಡಿದ್ದಾಳೆ. ಎಷ್ಟು ಟೊಮೆಟೊ?
ಎರಡು ಟೊಮೆಟೊ.
ಎರಡು ಟೊಮೆಟೊ, ಎರಡು ಈರುಳ್ಳಿ, ಹಾಗೆ ಕೊರಿಯಂಡರ್, ಕೊತ್ತಂಬರಿ ಸೊಪ್ಪು, ಹಾಗೆ ಫೋರ್ ಚಿಲ್ಲೀಸ್. ಆಮೇಲೆ ಇದು ಗೊತ್ತಲ್ಲ ನಿಮಗೆ, ಚಕ್ಕೆ, ಲವಂಗ, ಆಮೇಲೆ ಪೆಪ್ಪರ್ ಅದೆಲ್ಲ ಹಾಕಲಿಕ್ಕೆ ಮಸಾಲ ಮಸಾಲ ಐಟಮ್ಸ್. ಹಾಗೆ ಇದೆಂತ ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು, ಅರಶಿನ, ಇದು ಗರಂ ಮಸಾಲ. ಆಮೇಲೆ ಇದು ನೆನೆಸಿಟ್ಟಿದ್ದೀರಾ? ಹಾಂ, ನೆನೆಸಿಟ್ಟಿರುವಂಥ ರೈಸ್. ಎಂಥ ರೈಸ್ ಇದು? ಪಲಾವ್ rice. Okay, pulao rice. Okay, start ಮಾಡುವಲ್ಲ?
Okay, start ಮಾಡು.
ಸರಿ, ಬನ್ನಿ. ಸೊ ಫಸ್ಟಿಗೆ ಗ್ಯಾಸ್ ಆನ್ ಮಾಡುವ, ಪಾತ್ರೆ ಇಡುವ, ಓಕೆನಾ? ಸ್ವಲ್ಪ ಬಿಸಿ ಆಗಲಿ.
ಎಣ್ಣೆ ಹಾಕ್ಲಾ?
ಹಾಂ.
ಹಾಂ, ಸ್ವಲ್ಪ ಎಷ್ಟು ಸ್ಪೂನ್?
2 ಸ್ಪೂನ್.
2 ಸ್ಪೂನ್ ಎಣ್ಣೆ ಹಾಕುವ. ಓಕೆ, 2 ಸ್ಪೂನ್ ಎಣ್ಣೆ. ಸೊ ನೋಡ್ಬೋದು, ಎಣ್ಣೆ ಬಿಸಿ ಆಗ್ತಾ ಉಂಟು. ನೆಕ್ಸ್ಟ್ ಅದಕ್ಕೆ ಸಾಸೇಜ್ ಹಾಕಬೇಕು. ಓಕೆ, ಎಣ್ಣೆ ಹಾಕಿ ಸೊಸೇಜ್ ಹಾಕಿದ್ದೇವೆ. ಸೊಸೇಜ್ ಯಾಕೆ ಹಾಕೋದಂತ ಹೇಳಿದರೆ, ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ ಫ್ರೈ ಮಾಡಿದರೆ. ಓಕೆ, ಫ್ರೈ ಮಾಡಿದರೆ ಟೇಸ್ಟ್ ಜಾಸ್ತಿ ಬರ್ತದೆ. ಸೊ ಹಾಗೆ ನಾವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸೊ ಫ್ರೈ ಆಗ್ತಾ ಉಂಟು. ಸೊ ಬ್ರೌನ್ ಕಲರ್ ಬರಬೇಕಲ್ಲ?
ಹೌದು.
ಅಕ್ಕ ಮಾಡ್ತಾ ಇದ್ದಾಳೆ, ಫ್ರೈ ಮಾಡ್ತಾ ಇದ್ದಾಳೆ. ಸೊ ಇವಾಗ ನೋಡ್ಬೋದು, ಬ್ರೌನ್ ಬಂದಿದೆ, ಸ್ವಲ್ಪ ಫ್ರೈ ಆಗಿದೆ ಅಲ್ವಾ? ಇವಾಗ ತೆಗೆಯೋದಾ? ಹಾಂ, ಓಕೆ. ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋದಾ? ಹಾಂ, ಮಾಡಿ. ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋದು. ಓಕೆ, ಸೊ ಇವಾಗ ಒಂದು ಕುಕ್ಕರ್ ಇಡೋದು. 2 ಸ್ಪೂನಷ್ಟು ತುಪ್ಪ ಹಾಕಿ, ಆಯಿತಾ? ಸೊ ಇವಾಗ ಎಣ್ಣೆ ಬಿಸಿ ಆಗಿದೆ ಅಲ್ವಾ? ಅದಕ್ಕೆ ಮಸಾಲ, ಚಕ್ಕೆ ಎಲ್ಲ ಮಸಾಲ ಇದೆಯಲ್ಲ, ಮಸಾಲ ಐಟಮ್ಸ್, ಅದನ್ನು ಹಾಕಬೇಕು. ಓಕೆ, ಸೊ ಮಸಾಲ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಮಸಾಲ ಫ್ರೈ ಆಗಿದೆ. ಅದಕ್ಕೆ ನಾವು ಈರುಳ್ಳಿ ಹಾಕುವ. ಸೊ ನೋಡಿ, ಸ್ವಲ್ಪ ಬ್ರೌನ್ ಆಗಿದೆ, ಇನ್ನೂ ಸ್ವಲ್ಪ ಬ್ರೌನ್ ಆಗಬೇಕು. ಸೊ ಇವಾಗ ಬ್ರೌನ್ ಕಲರ್ ಆಗಿದೆ, ನೀವು ನೋಡ್ಬೋದು. ಅದಕ್ಕೆ ಇವಾಗ ಟೊಮೆಟೊ ಹಾಕುವ. ಓಕೆ, ಇವಾಗ ಟೊಮೆಟೊ ಸಾಫ್ಟ್ ಆಗಿದೆ, ನೀವು ನೋಡ್ಬೋದು. ಸೊ ಅದಕ್ಕೆ ಇವಾಗ ಮಸಾಲ ಹಾಕುವ. ಇದೆಂತ ಮಸಾಲ?
ಗರಂ ಮಸಾಲ.
ಗರಂ ಮಸಾಲ, ಅರಿಶಿನ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್. ಓಕೆ, ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ಈ ಮಸಾಲಕ್ಕೆ ಚಿಲ್ಲಿ ಕೂಡ ಹಾಕ್ತಿದ್ದೇವೆ ನಾವು. ನಾಲ್ಕು ಚಿಲ್ಲಿ ತಗೊಂಡಿದ್ದೇವೆ. ನಿಮಗೆ ಎಷ್ಟು ಖಾರಕ್ಕೆ ಅನುಸಾರವಾಗಿ ಚಿಲ್ಲಿ ಹಾಕ್ಬೋದು. ಮಸಾಲ ಫ್ರೈ ಮಾಡಿದ ನಂತರ ಇವಾಗ ಪಲಾವ್ ರೈಸ್ ಹಾಕುವ. ಸೊ ಇದನ್ನು ಸ್ವಲ್ಪ ಮೆಲ್ಲನೆ ಮಿಕ್ಸ್ ಮಾಡಿ ಆಯ್ತು, ಇಲ್ಲಾಂದ್ರೆ ಅದು ಉಡಿ ಉಡಿ ಆಗ್ತದೆ. ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯ್ತು. ಇವಾಗ ರೈಸ್ ಹಾಕಿದ್ವಿ, ಹಾಗೆ ಆವಾಗ ಫ್ರೈ ಮಾಡಿಟ್ಟಿರುವಂಥ ಸಾಸೇಜನ್ನು ಕೂಡ ಹಾಕುವಂಥದ್ದು. ಸೊ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ, ಸ್ವಲ್ಪ ಆಮೇಲೆ ಹಾಕ್ಲಿಕ್ಕೆ ಇರ್ತದೆ. ಓಕೆ, ಅವಾಗ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತದೆ, ಚೆನ್ನಾಗಿ ಬರ್ತದೆ. ಓಕೆ, ಹಾಗೆ ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡಿ. ನೀವು ಎಷ್ಟು ರೈಸ್ ಹಾಕಿರ್ತೀರಿ ನೋಡಿ, ಎಷ್ಟು ಕಪ್, ಅದಕ್ಕೆ ಒಂದು ಕಪ್ ಜಾಸ್ತಿ ನೀರು ಹಾಕಿ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಹಾಕುದಾ ಕೊತ್ತಂಬರಿ? ಹಾಂ, ಇವಾಗ ಎಲ್ಲ ಕೊತ್ತಂಬರಿ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿ ಜಾಸ್ತಿ ಇಡಿ. ಓಕೆ, ಇದು ಕುದಿ ಬರಬೇಕು. ಇವಾಗ ಸ್ವಲ್ಪ ಕುದಿ ಬಂದ ನಂತರ ಇದರ ಮುಚ್ಚಳವನ್ನು ಮುಚ್ಚಬೇಕು. ಆಮೇಲೆ ಒಂದು ವಿಸಿಲ್ ಬರುವವರೆಗೂ ಬೇಯಿಸಿ ಆಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಸೊ ನೀವು ಇವಾಗ ನೋಡ್ಬೋದು, ಕುದೀತಾ ಉಂಟು. ಹಾಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ, ಆಯಿತಾ?
ಗ್ಯಾಸ್ನ ಆಫ್ ಮಾಡಿ.
ಲಿಡ್ ಕ್ಲೋಸ್ ಮಾಡಿ. ಈಗ ಲಿಡ್ ಕ್ಲೋಸ್ ಮಾಡಿದ್ದಾಳೆ. ಹಾಗೆ ಒಂದು ವಿಸಿಲ್ ಬರುವವರೆಗೆ ಇಟ್ಟರೆ ಆಯಿತು. ಸೊ ಇವಾಗ ಒಂದು ವಿಸಿಲ್ ಬಂದಿದೆ. ಸೊ ಇವಾಗ ಪಲಾವಿದ್ದು ಲಿಡ್ ತೆಗಿತಾ ಇದ್ದಾಳೆ. ತೆಗಿ ನೋಡಿ, ಯಾವ ರೀತಿ ಬಂದಿದೆ ಅಂತ ನೋಡಿ. ಬಾ, ಇಲ್ಲ ಆತಿಲ್ಲ, ಹೋಗು.
ಸೊ ನೋಡ್ಬೋದು ನೀವು ಯಾವ ರೀತಿ ಗರಿ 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 ಗರಿಯಾಗಿ ಬಂದಿದೆ ಅಂತ ನೋಡಿ. ಇವಾಗ ಪಲಾವಿಗೆ ಎಂತ ಕಚಂಬರ್ ರೆಡಿ ಮಾಡ್ತಾ ಇದ್ದಾಳೆ ನೋಡಿ. ಕಚಂಬರ್ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ಭಾವನ ಜೊತೆ ಮಾತಾಡ್ತಾ ಇದ್ದಾಳೆ. ಕೆಲಸ ಮಾಡುವಾಗಲೂ ಗಂಡನ ಜೊತೆ ಮಾತಾಡ್ತಾ ಕೆಲಸ ಮಾಡುದು. ಅವಸ್ಥೆ ನೋಡಿ, ಅವಸ್ಥೆ ನೋಡಿ. ಆ ಎಂತ? ಸೊ ಇವಾಗ ಕರ್ಡ್ ಹಾಕ್ತಾ ಇದ್ದಾಳೆ. ಎಂತೆಲ್ಲ ಹಾಕಿದ್ದಿ? ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದಾಳೆ. ಉಪ್ಪು ಯಾವ ರೀತಿಯಲ್ಲಿ ಗರಿ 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 ಆಗಿ ಬರ್ತಾ ಇದೆ ಅಂತೇಳಿ ಇವಾಗ ಅಪ್ಪ ಟೇಸ್ಟ್ ಮಾಡ್ತಾರೆ. ಹಾಂ, ಕೊಡ ಅಪ್ಪನಿಗೆ. ಹೇಗಾಗಿದೆ ಅಪ್ಪ? ಸೂಪರಾ? ಸೂಪರಾ? ಅಜ್ಜರ ಹತ್ರ ಕೇಳಿ. ನಮ್ಮ ಮನೆಯಲ್ಲಿ ಅಜ್ಜರು ಬಂದಿದ್ದಾರೆ. ಅಜ್ಜರೇ, ಅಜ್ಜರ, ಎಂಚ ಆತುಂಡ? ತಿನ್ಯಾರ? ಎಡ್ಡುಂಡ? ಹಾ, ತಿನ್ಲೆ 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 ತಿನ್ಲೆ. ಚಂದಾಗಿದ್ದ? ಸೂಪರಾ? ಹತ್ತರಲ್ಲಿ ಎಷ್ಟು? ಆ, ಹತ್ತರಲ್ಲಿ 10 ಅಪ್ಪ, ಹತ್ತರಲ್ಲಿ 10 ಕೊಟ್ಟರು. ಅಜ್ಜರೆಷ್ಟು ಕೊಡ್ತಾರೆ ನೋಡುವ. ಅಜ್ಜರೇ, ಪತ್ತೆಟ್ಟು ಏತು ಕೊರ್ಪಾರ? ಪತ್ತೆಟ್ಟು ಪತ್ತ. ಆ, ಅಜ್ಜರು ಕೂಡ ಹತ್ತರಲ್ಲಿ 10 ಕೊಟ್ಟರು. ಹಾಗೆ ನಾನು ಟೇಸ್ಟ್ ಮಾಡ್ತೇನೆ, ನೋಡುವ ಹೇಗಾಗಿದೆ ಅಂತ. ಸೂಪರ್ ಆಗಿದೆ. ಅಕ್ಕನ ರೆಸಿಪಿ ಸಖತ್ತಾಗಿದೆ. ಅಪ್ಪ ನೋಡಿ. ಸೊ ಅಮ್ಮ ಬಂದಿದ್ದಾರೆ ಇವಾಗ <laughs> ದುಬೈಯಿಂದ. ಹಾಯ್.
ಹಾಯ್.
ಹೇಗಿದ್ದೀರಾ?
ನಾನು ಸರಿದ್ದೇನೆ.
ಅಮ್ಮ ಶಾಪಿಗೆ ಹೋಗಿದ್ರಲ್ಲ?
ಹೌದು.
ಹೇಗ, ವ್ಯಾಪಾರ ಆಯ್ತಾ?
ವ್ಯಾಪಾರ ಆಯ್ತು.
ಅಮ್ಮ ಶಾಪಿಂದ ಇವಾಗ ಊಟಕ್ಕೆ ಬಂದಿದ್ದಾರೆ. ಹಾಗೆ ಅಮ್ಮನಿಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ, ಆಯ್ತಾ? ಎಲ್ಲರಿಗೂ ಹಾಯ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ.
ಎಲ್ಲರಿಗೆ ಹಾಯ್.
ಅಮ್ಮ ನಗಡುದಿಲ್ಲ, ಯಾಕೆ ಗೊತ್ತುಂಟಾ? ಇಲ್ಲಿ ನೋಡಿ ಹೊಟ್ಟೆ ತೋರಿಸಿ, ತೋರಿಸಿ ನಿಮ್ಮ ಹೊಟ್ಟೆ.
ಒಟ್ಟಾದ್ರೆ ಏನಾಯ್ತು? ಸ್ಟೈಲ್ ಬೇಡ ಇನ್ನು ಮುದುಕಿ ಅವರಿಗೆ.
ಅಮ್ಮ, ಪಲಾವ್ ಹೇಗಿದೆ?
ಭಾರಿ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಚಂದ ಬಂದಿದೆ?
ಒಳ್ಳೆ ಟೇಸ್ಟ್ ಬಂದಿದೆ. ಎಲ್ಲರಿಗೂ ತೋರಿಸುವ, ಎಲ್ಲರೂ ಮಾಡಿ ತಿನ್ಲಿ ಹೀಗೇನೆ. ಭಾರಿ ಒಳ್ಳೆದುಂಟು.
ಆಯ್ತಾಯ್ತು. ಸೊ ಈಗ ಅಪ್ಪ ಎಲೆ ಅಡಿಕೆ ತಿಂತಾ ಇದ್ದಾರೆ ನೋಡಿ. ಅಪ್ಪ ನೋಡಿ, ಎಲೆ ಅಡಿಕೆ ತಿಂತಾ ಇದ್ದಾರೆ. ಹಾಗೆಲ್ಲ ಪೂಜ್ಲಿಗುಂಟಾ, ಅರಸ್ಲಿಗುಂಟಾ?
ನನ್ನಪ್ಪ ಅಜ್ಜ ಆಗಿದ್ದಾರೆ. ಅಪ್ಪ ಅಜ್ಜ ಆಗಿದ್ದಾರೆ ಫ್ರೆಂಡ್ಸ್. ಎಲೆ ಅಡಿಕೆ ತಿಂತಾ ಇದ್ದಾರೆ. ಅದೆಂತ?
ಎಲೆ ಅಡಿಕೆ.
ಬಾಯಲ್ಲೆಂತ?
ಎಲೆ ಅಡಿಕೆ.
ಎಲೆ ಅಡಿಕೆ ಯಾಕೆ ತಿನ್ನುದು?
ಅದು ಅಭ್ಯಾಸ ಬಲ್ಲ.
ಹೇಳಿ.
ಸರ್.
ಮಾಡ್ಲಿಕ್ಕ?
ನಮ್ಮಪ್ಪ ಅಭ್ಯಾಸ ಬಲ್ಲ.
ನೋಡಿ ಅಕ್ಕ, ಅಪ್ಪನನ್ನು ನೋಡ್ತಾ ಇದ್ದಾಳೆ ಅಂತ ಚಿಂತಿಸ್ತಿದ್ದಾಳ.
ಬಿಡಿ ಬಿಡಿ, ಅದು ನಿಮ್ಮ ಮಗಳಿದ್ದು. ಇದು ರೇಷ್ಮಾ ನೋಡಿ, ಮೊದಲು ಹೇಗಿದ್ಲು ಅಂತ. ಮೊದಲು ರೇಷ್ಮಾ ಹೇಗಿದ್ಲು ಒಂದ್ಸಲ ನೋಡಿ.
ಕಳ್ಳಿ ಕಳ್ಳಿ ಥರ ಇದ್ದೆ ಆಧಾರ್ ಕಾರ್ಡಲ್ಲಿ. ಇವಾಗ ಎಷ್ಟು ಕ್ಯೂಟ್ ಆಗಿಲ್ವಾ ನಮ್ಮಪ್ಪ ನೋಡಿ. ಅಪ್ಪ ಬೈತಾ ಇದ್ದಾರೆ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೀವು ನೋಡಿದ್ರಿ ಯಾವ ರೀತಿಯಲ್ಲಿ ಈಸಿಯಾಗಿ ಸಾಸೇಜ್ ಪಲಾವ್ ಮಾಡೋದಂತ ಹೇಳಿ.
ನೋಡಿ, ಅಪ್ಪ ನಮ್ಮ ಜೊತೆ ಮಾತಾಡೋದಿಲ್ಲ, ಅಳಿಯನ ಜೊತೆ ಮಾತಾಡ್ತಾರೆ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.